ನಮಸ್ಕಾರ ಸ್ನೇಹಿತರೆ, ನಿಮ್ಮ ನೆಚ್ಚಿನ ಕನ್ನಗಿತಿ ಯೂಟ್ಯೂಬರ್ ಮತ್ತು ಸಂಶೋಧಕಿ ಗಾರ್ಗಿ, ನಮ್ಮ ಜ್ಯೋತಿಷ್ಯ ವಾಣಿ ಚಾನೆಲ್ಗೆ ಸ್ವಾಗತ. ಬಂಧುಗಳೇ, ಲೈಫಲ್ಲಿ ಸಂಗಾತಿ ಸರಿಯಿದ್ರೆ ಸ್ವರ್ಗ, ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ನರಕ, ಹೌದಲ್ವಾ? ಅದಕ್ಕೆ ಲವ್ ಮಾಡ್ಬೇಕಾದ್ರೆ ಅಥವಾ ಮದ್ವೆ ಆಗ್ಬೇಕಾದ್ರೆ ನಮ್ಮ ಪಾರ್ಟ್ನರ್ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಹಾಗಾದ್ರೆ ಇವತ್ತು ನಾವು ಒಂದು ಸಖತ್ ಇಂಟ್ರೆಸ್ಟಿಂಗ್ ಜೋಡಿ ಬಗ್ಗೆ ಮಾತಾಡೋಣ. ಒಬ್ರು ಫುಲ್ ಫೈರ್, ಇನ್ನೊಬ್ರು ಕೂಲ್ ಬ್ರೀಸ್. ಅದೇ ನಮ್ಮ ಮೇಷರಾಶಿ ಮತ್ತು ಮಿಥುನ ರಾಶಿ. ಈರಿಬ್ರು ಸೇರಿದ್ರೆ ಲೈಫ್ ಹೇಗಿರುತ್ತೆ? ಬನ್ನಿ ಒಂದು ಚಿಕ್ಕ ಚರ್ಚೆ ಮಾಡೋಣ. ಮೊದಲು ಮೇಷರಾಶಿ ಬಗ್ಗೆ ಮಾತಾಡೋಣ. ಸಿಂಪಲ್ ಆಗಿ ಹೇಳ್ಬೇಕಂದ್ರ ಇವ್ರದು ಸಿಕ್ಕಾಪಟ್ಟೆ ಎನರ್ಜಿ ಗುರು. ಯಾಕಂದ್ರೆ ಇವ್ರ ಬಾಸ್ ಯಾರ್ ಗೊತ್ತಾ? ಪವರ್ಫುಲ್ ಆದ ಮಂಗಳ ಗ್ರಹ. ಅದಕ್ಕೆ ಇವರಲ್ಲಿ ಯಾವಾಗ್ಲೂ ಒಂದು ತರಹದ ಜೋಶ್ ಇರುತ್ತೆ. ನಾನ್ ಮಾಡ್ತೀನಿ ಬಿಡು ಅನ್ನೋ ಧೈರ್ಯ, ಯಾವುದೇ ಟೆನ್ಷನ್ ಇಲ್ದೆ ಜವಾಬ್ದಾರಿ ತಗೋತಾರೆ. ಲೀಡರ್ ಆಗೋಕೆ ಹುಟ್ಟಿರೋ ಹಾಗೆ ಇರ್ತಾರೆ. ಸ್ಟ್ರೇಟ್ ಫಾರ್ವರ್ಡ್, ಮನಸ್ಸಲ್ಲಿ ಏನಿದೆ ಅದನ್ನೇ ಮುಖದ ಮೇಲೆ ಹೇಳ್ತಾರೆ. ಫಿಲ್ಟರ್ ಗಿಲ್ಟರ್ ಏನೂ ಇರಲ್ಲ. ರಿಸ್ಕ್ ಅಂದ್ರೆ ಇವ್ರಿಗೆ ಇಷ್ಟ. ಚಲ್ಗುರು ನೋಡ್ಕೊಳ್ಳೋಣ ಅಂತ ಹೊಸ ಕೆಲಸಗಳಿಗೆ ಕೈ ಹಾಕ್ತಾರೆ. ಕೋಪ ಸ್ವಲ್ಪ ಬೇಗನೆ ಬರುತ್ತೆ, ಆದ್ರೆ ಐಸ್ ಕ್ರೀಮ್ ತರ ಬೇಗನೆ ಕರ್ಗಿ ಹೋಗುತ್ತೆ. ಒಟ್ನಲ್ಲಿ ಮೇಷದವರು ಅಂದ್ರೆ ಧೈರ್ಯ ಮತ್ತು ನೇರ ನುಡಿಯ ವ್ಯಕ್ತಿತ್ವ. ಈಗ ಬರೋಣ ಮಿಥುನ ರಾಶಿಯವರ ಹತ್ತಿರ. ಇವರ ಬಾಸ್ ಯಾರ್ ಗೊತ್ತಾ? ಬುದ್ಧಿವಂತಿಕೆಯ ಬುಧಗ್ರಹ. ಅದಕ್ಕೆ ಇವರು ಮಾತು ಮತ್ತು ಬುದ್ಧಿಯಲ್ಲಿ ಎತ್ತಿಡ ಕೈ, ಮಾತಿನ ಮಲ್ಲರು. ಇವರ ಜೊತೆ ಮಾತಾಡ್ತಾ ಕೂತ್ರೆ ಸಮಯ ಹೋಗೋದೇ ಗೊತ್ತಾಗಲ್ಲ. ಅಷ್ಟು ಹಾಸ್ಯ, ಅಷ್ಟು ಜ್ಞಾನ ಇವರ ಮಾತಲ್ಲಿರತ್ತೆ. ಸೂಪರ್ ಬುದ್ಧಿವಂತರು. ಹೊಸ ಹೊಸ ವಿಷಯ ಕಲಿಯೋದು ಅಂದ್ರೆ ಇವರಿಗೆ ಪಂಚಪ್ರಾಣ. ಅಡ್ಜಸ್ಟ್ ಮಾಡ್ಕೊಳ್ಳೋಣ ಬಿಡು ಅನ್ನೋ ಸ್ವಭಾವ. ಯಾರ್ ಜೊತೆ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಸುಲಭವಾಗಿ ಹೊಂದ್ಕೊಂಡ್ಬಿಡ್ತಾರೆ. ಸ್ವಲ್ಪ ಕನ್ಫ್ಯೂಷನ್, ಕೆಲವೊಮ್ಮೆ ಅದು ಸರಿನಾ ಇದು ಸರಿನಾ ಅಂತ ಯೋಚನೆ ಮಾಡ್ತಾರೆ. ನಿರ್ಧಾರ ತಗೊಳಕ್ಕೆ ಸ್ವಲ್ಪ ಟೈಮ್ ತಗೋತಾರೆ. ಸಿಂಪಲ್ ಆಗಿ ಮಿಥುನದವರು ಅಂದ್ರೆ ಬುದ್ಧಿ ಮತ್ತು ಮಾತಿನ ಒಂದು ಅದ್ಭುತ ಸಂಗಮ. ಸರಿ, ಫೈರ್ ಅಂದ್ರೆ ಮೇಷ ಮತ್ತು ಏರ್ ಅಂದ್ರೆ ಮಿಥುನ. ಈರಿಬ್ರು ಸೇರಿದ್ರೆ ಏನಾಡುತ್ತೆ? ಬನ್ನಿ ನೋಡೋಣ. ಎನರ್ಜಿಗೆ ಐಡಿಯಾ ಸೇರಿದ ಹಾಗೆ ಮೇಷದವರ ಹತ್ರ ಸಖತ್ ಎನರ್ಜಿ ಇರತ್ತೆ ಅಲ್ವಾ? ಆದ್ರೆ ಆ ಎನರ್ಜಿನ ಎಲ್ಲಿಗ್ ತಗೊಂಡೋಗ್ಬೇಕು ಅಂತ ಕೆಲವೊಮ್ಮೆ ಕನ್ಫ್ಯೂಸ್ ಆಗ್ತಾರೆ. ಅಲ್ಲಿಗೆಂಟ್ರಿ ಕೊಡೋದೇ ನಮ್ಮ ಮಿಥುನ ರಾಶಿಯವರು. ತಮ್ಮ ಬುದ್ಧಿವಂತ ಐಡಿಯಾಗಳಿಂದ ಮೇಷದವರ ಉತ್ಸಾಹಕ್ಕೆ ಸರಿಯಾದ ದಾರಿ ತೋರಿಸ್ತಾರೆ. ಪಾರ್ಟಿ ಪ್ರಾಣಿಗಳು. ಈರಿಬ್ರಿಗೂ ಹೊರಗಡೆ ಸುತ್ತಾಡೋದು, ಜನರ ಜೊತೆ ಬೆರೆಯೋದು ಅಂದ್ರೆ ಸಖತ್ ಇಷ್ಟ. ಈರಿಬ್ರು ಸೇರಿದ್ರೆ ಇವರ ಫ್ರೆಂಡ್ ಸರ್ಕಲ್ ದೊಡ್ಡದಾಗಿರುತ್ತೆ. ಇವರ ಮನೆಯಲ್ಲಿ ಯಾವಾಗ್ಲೂ ಹಬ್ಬದ ವಾತಾವರಣ ಇರುತ್ತೆ. ಬೋರಿಂಗ್ಗೆ ನೋ ಎಂಟ್ರಿ. ಇಬ್ರು ಹೊಸತನವನ್ನು ಇಷ್ಟಪಡೋದ್ರಿಂದ ಇವರ ಲೈಫ್ನಲ್ಲಿ ಬೋರ್ ಆಗೋಕೆ ಚಾನ್ಸೇ ಇಲ್ಲ. ಇವತ್ತೊಂದು ಪ್ಲಾನ್ ಇದ್ರೆ ನಾಳೆ ಇನ್ನೊಂದು. ಸದಾ ಸಾಹಸ, ಸದಾ ಖುಷಿ. ಆದ್ರೆ ಕಾಯಿನ್ನ ಇನ್ನೊಂದು ಬದಿ ಹಾಗೆ ಕೆಲವು ಸವಾಲುಗಳೂ ಇವೆ.
ದುಡ್ಡಿನ ವಿಚಾರ. ಇಲ್ಲಿ ನೋಡಿ ಅಸಲು ಸಮಸ್ಯೆ ಶುರುವಾಗೋದು. ಮೇಷದವರು ಪೇಟಿಎಂ ಮಾಡು ಗುರು ಅಂತ ಯೋಚನೆ ಇಲ್ದೆ ಖರ್ಚು ಮಾಡಿದ್ರೆ, ಮಿಥುನದವರು ಅಲ್ಲಿ 10 ರೂಪಾಯಿ ಡಿಸ್ಕೌಂಟ್ ಇದೆ, ಯೋಚನೆ ಮಾಡು ಅಂತಾರೆ. ಈ ಖರ್ಚು ವೆಚ್ಚದ ಬಾಬತ್ನಲ್ಲಿ ಇಬ್ರಿಗೂ ಆಗಾಗ ಸಣ್ಣಪುಟ್ಟ ಜಗಳಗಳು ಆಗ್ಬಹುದು. ಎಮೋಷನಲ್ ಕನೆಕ್ಷನ್. ಮೇಷದವರು ನಾನಿನ್ನನ್ನು ಪ್ರೀತಿಸ್ತೀನಿ ಅಂತ ನೇರವಾಗಿ ಹೇಳ್ತಾರೆ ಮತ್ತು ಅಷ್ಟೇ ತೀವ್ರವಾದ ಪ್ರೀತಿಯನ್ನ ಬಯಸ್ತಾರೆ. ಆದ್ರೆ ಮಿಥುನದವರು ಪ್ರೀತಿಯನ್ನ ಮಾತು, ಕಾಳಜಿ ಮತ್ತು ಬೌದ್ಧಿಕ ಚರ್ಚೆಗಳಲ್ಲಿ ತೋರಿಸ್ತಾರೆ. ಇದರಿಂದ ಮೇಷದವರಿಗೆ ಇವ್ರು ಯಾಕೋ ಸೀರಿಯಸ್ ಆಗಿಲ್ಲ ಅಂತ ಅನ್ಸ್ಬಹುದು. ಸ್ವಾತಂತ್ರ್ಯ ಬೇಕು. ಮಿಥುನದವರಿಗೆ ಅವರದೇ ಆದ ಫ್ರೆಂಡ್ ಸರ್ಕಲ್, ಅವರದೇ ಆದ ಸ್ಪೇಸ್ ಬೇಕು. ಇದನ್ನ ಮೇಷದವರು ಕೆಲವೊಮ್ಮೆ ನನ್ನನ್ನು ಇಗ್ನೋರ್ ಮಾಡ್ತಿದ್ದಾರೆ ಅಂತ ತಪ್ಪು ತಿಳ್ಕೊಂಡು ಪೊಸೆಸಿವ್ ಆಗಿ ವರ್ತಿಸ್ಬೋದು. ಮಾತಿನ ಯುದ್ಧ. ಮೇಷದವರಿಗೆ ಕೋಪ ಬಂದ್ರೆ ಮಿಥುನದವರಿಗೆ ಮಾತು ಜಾಸ್ತಿ ಆಗುತ್ತೆ. ಮೇಷದವರ ಕೋಪಕ್ಕೆ ಮಿಥುನದವರ ಚುರುಕು ಮಾತುಗಳು ಸೇರಿದ್ರೆ ಮನೆಯಲ್ಲಿ ಮಹಾಭಾರತವೇ ನಡೆದು ಹೋಗಬಹುದು. ಯಾವುದೇ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಇದ್ದೇ ಇರುತ್ತೆ ಅಲ್ವಾ? ಚಿಂತೆ ಮಾಡ್ಬೇಡಿ. ಬನ್ನಿ, ಕೆಲವು ಸಿಂಪಲ್ ಟಿಪ್ಸ್ ನೋಡೋಣ. ಮೇಷದವರಿಗೆ ಟಿಪ್: ರೀ, ನಿಮ್ಮ ಪಾರ್ಟ್ನರ್ಗೆ ಸ್ವಲ್ಪ ಸ್ಪೇಸ್ ಕೊಡಿ. ಅವರು ಫ್ರೆಂಡ್ಸ್ ಜೊತೆ ಮಾತಾಡಿದ ತಕ್ಷಣ ನಿಮ್ಮನ್ನ ಮರ್ತರು ಅಂತ ಅಲ್ಲ, ಅವರ ಸ್ವಭಾವವೇ ಹಾಗೆ. ಅರ್ಥ ಮಾಡ್ಕೊಳ್ಳಿ. ಕೋಪ ಬಂದಾಗ ಒಂದು ನಿಮಿಷ ಸುಮ್ಮಿದ್ದು ಆಮೇಲೆ ಮಾತಾಡಿ. ಮಿಥುನದವರಿಗೆ ಟಿಪ್: ರೀ, ಬರೀ ಮಾತಾಡಿದ್ರೆ ಸಾಲ್ದು, ನಿಮ್ಮ ಪ್ರೀತಿಯನ್ನ ಸ್ವಲ್ಪ ಆಕ್ಷನ್ನಲ್ಲೂ ತೋರಿಸಿ. ನಿಮ್ಮ ಮೇಷದ ಪಾರ್ಟ್ನರ್ಗೆ ಒಂದು ಅಪ್ಪುಗೆ, ಒಂದು ಸಣ್ಣ ಗಿಫ್ಟ್ ಕೊಟ್ರೆ ಸಾಕು, ಅವರು ಫುಲ್ ಖುಷಾಗ್ತಾರೆ. ಇಬ್ರಿಗೂ ಟಿಪ್: ದುಡ್ಡಿನ ವಿಷಯಕ್ಕೆ ಜಗಳ ಮಾಡ್ಬೇಡಿ. ತಿಂಗ್ಳು ಶುರುನಲ್ಲಿ ಇಬ್ರು ಕೂಟು ಇಷ್ಟು ಖರ್ಚು, ಇಷ್ಟು ಸೇವಿಂಗ್ಸ್ ಅಂತ ಒಂದು ಪ್ಲಾನ್ ಮಾಡ್ಕೊಳ್ಳಿ. ಮತ್ತು ಮುಖ್ಯವಾಗಿ ಒಬ್ಬರನ್ನೊಬ್ಬರು ನಂಬಿ. ಜ್ಯೋತಿಷ್ಯದ ಪ್ರಕಾರ ಮಂಗಳವಾರದ ದಿನ ಮೇಷದವರು ಮತ್ತು ಬುಧವಾರದ ದಿನ ಮಿಥುನದವರು ತಮ್ಮ ಇಷ್ಟದೇವರಿಗೆ ಪೂಜೆ ಸಲ್ಲಿಸಿದ್ರೆ ಇಬ್ಬರ ನಡುವಿನ ಹೊಂದಾಣಿಕೆ ಹೆಚ್ಚಾಗುತ್ತೆ. ಹೇಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ? ಮಜಾ ಬಂತಾ? ನೋಡಿ, ಮೇಷ ಮಿಥುನ ಜೋಡಿ ಅಂದ್ರೆ ಒಂದು ರೀತಿ ಟಾಮ್ ಅಂಡ್ ಜೆರಿ ಇದ್ದಾಗೆ. ಜಗಳನೂ ಆಡ್ತಾರೆ, ಆದ್ರೆ ಒಬ್ರಿಗೊಬ್ರು ಇಲ್ದೆ ಇರೋಕ್ಕೂ ಆಗಲ್ಲ. ಸವಾಲುಗಳಿದ್ರೂ ಇವರ ಲೈಫ್ ಯಾವತ್ತೂ ಬೋರಿಂಗ್ ಆಗಿರಲ್ಲ. ಪ್ರೀತಿ ಮತ್ತು ಅರ್ಥ ಮಾಡಿಕೊಳ್ಳುವಿಕೆ ಇದ್ರೆ ಜಗತ್ತಿನ ಯಾವುದೇ ಜೋಡಿ ಸೂಪರ್ ಹಿಟ್ ಆಗಬಹುದು. ಈ ಜೋಡಿ ಬಗ್ಗೆ ನಿಮಗೇನಾದ್ರೂ ಹೇಳ್ಬೇಕು ಅನ್ಸಿದ್ರೆ ಪ್ಲೀಸ್ ಕೆಳಗೆ ಕಮೆಂಟ್ ಮಾಡಿ ಹೇಳಿ. ನಿಮ್ಮಲ್ಲಿ ಯಾರಾದ್ರೂ ಮೇಷ ಮಿಥುನ ಜೋಡಿ ಇದ್ರೆ ನಿಮ್ಮ ಅನುಭವವನ್ನ ಖಂಡಿತ ಹಂಚ್ಕೊಳ್ಳಿ, ನಮ್ಗೂ ತಿಳಿಯುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ಮುಖ್ಯವಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye bye.